ಎಲ್ಲರಿಗೂ ನಮಸ್ಕಾರ. Geetha Aduge Maneಗೆ ಸ್ವಾಗತ. ಇವತ್ತು ನಾನು ದೊಡ್ಡ ಮೆಣಸಿನ್ಕಾಯಿ ಪಲ್ಯ ಮಾಡ್ತಿದ್ದೀನಿ. ಹೇಗೆ ಮಾಡೋದಂತ ನೋಡೋಣ ಬನ್ನಿ. 1/4 ಕೆಜಿ ದಪ್ಪ ಮೆಣಸಿನ್ಕಾಯಿ ತಗೊಂಡೀನಿ. ತುಂಬ ಕಟ್ ಮಾಡ್ಕೊಂತೀನಿ. ಮೆಣಸಿನ್ಕಾಯಿ ಹೆಚ್ಕೊಂತೀನಿ. ಈ ಬೀಜ ತೆಗಿತೇನೆ, ಸ್ವಲ್ಪ ಖಾರ ಜಾಸ್ತಿ ಆಗ್ತತೆ ಅಂತೇಳಿ. ಬೀಜ ತೆಗೆದು ಇಟ್ಕೊಂಡಿದ್ದನ್ನು ನೋಡಿ, ಖಾರ ಜಾಸ್ತಿ ಇದೆ ಅಂತೇಳಿ ನಾ ತೆಗೆದಿದ್ದೀನಿ. ನೀವು ಹಾಗೆ ಮಾಡಿ, ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಹಾಗೆ ಮಾಡ್ಬೋದು. ಚಿಕ್ಕದಾಗಿ ಹೆಚ್ಚಿರುವಂಥ ಈರುಳ್ಳಿ ತಗೊಂಡನಿ. ಕುರ್ಶಾಣಿ ಪುಡಿ ಹಾಕ್ಯಂತದನಿ. 1 ಸ್ಪೂನ್ ಸಾಂಬಾರು ಪುಡಿ ಹಾಕ್ತದನಿ. 1 ಸ್ಪೂನ್ ಧನಿಯಾ ಪುಡಿ ಹಾಕ್ತದನಿ. 4 ಸ್ಪೂನ್ ಹುಣಸೆಹಣ್ಣು ರಸ ಹಾಕ್ತದನಿ. ಒಂದು ಸ್ವಲ್ಪ ಬೆಲ್ಲ ಹಾಕ್ತದನಿ, ಒಂದು ಮುಷ್ಟಿ ಅಷ್ಟಿದೆ. ಹಬ್ಬದಲ್ಲಿ ಕಟ್ಟಿರೋ ಉಂಡೆನ ವೇಸ್ಟ್ ಮಾಡೋದು ಬೇಡ ಅಂತೇಳಿ ಪುಡಿ ಮಾಡಿ ಇಟ್ಕೊತೀನಿ. ಎಳ್ಳು, ಶೇಂಗಾ, ಕಡಲೆ ಪುಡಿ, ಕಡಲೆ ಉಂಡೆ ಇದೆ, ಇವನ್ನೆಲ್ಲ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ನಾನು ಪುಡಿ ಮಾಡಿ ಇಟ್ಕೊಂಡಿದ್ದನ್ನು ನೋಡಿ, ಇದನ್ನು ಪುಡಿ ಮಾಡಿ ಇಟ್ಕೊತೀನಿ. ಇದನ್ನು ಎಣ್ಗಾಯಿ ಪಲ್ಯಕ್ಕೆ ಉಪಯೋಗಿಸಿ ಅಂತ ನಾನು ಹೀರೆಕಾಯಿಗೆ, ಮೆಣಸಿನ್ಕಾಯಿ ಪಲ್ಯಕ್ಕೆ ಉಪಯೋಗಿಸಿ ಫ್ರೀಜರಲ್ಲಿ ಇಟ್ಕೊತೀನಿ ನಾನು, ಏನಾಗಲ್ಲ, ಇದು ಚೆನ್ನಾಗಿರುತ್ತೆ. ಒಂದು 4 ಸ್ಪೂನ್ ಹಾಕ್ಯಂತೀನಿ. ಹಸಿ ಎಣ್ಣೆ ಸೇರ್ಸ್ಕೊಂತದೀನಿ, ಶೇಂಗಾ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿನೇ ಇರಲಿ. ಕೊತ್ತಂಬರಿ ಸೊಪ್ಪು ಸೇರಿಸ್ತದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಬೆಳ್ಳುಳ್ಳಿ ಶುಂಠಿ ಜಜ್ಜಿ ತಗೊಂಡಿರೋಂಥದ್ದು ಸ್ವಲ್ಪ, ಹೆಚ್ಚಿರೋಂಥ ಕರಿಬೇವು ಹಾಕ್ತದೀನಿ. ಸ್ವಲ್ಪ ತುರಿದಿರೋಂಥದ್ದು ಕೊಬ್ಬರಿ ಹಾಕ್ತದ, ಹಸಿ ಕೊಬ್ಬರಿ. ಎಲ್ಲ ಮಿಕ್ಸ್ ಮಾಡ್ಕೊತೀನಿ. ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದೊಂದಾಗಿ ತುಂಬ್ಕೊಂತ ಹೋಗೋಣ. ಎಲ್ಲ ತುಂಬ್ಕೊಂಡದನ್ನು ನೋಡಿ, ಮಸಾಲೆ ಇಷ್ಟು ಉಳ್ದತಿ ಮೇಲೆ ಹಾಕ್ತೀನಿ. ಸ್ವಲ್ಪ ನೀರು ಹಾಕ್ತದೀನಿ.
ಮುಚ್ಚಿ ಬೇಯಕ್ಕೆ ಇಡ್ತಾನೆ ಇವಾಗ. ಮೀಡಿಯಮ್ ಫ್ಲೇಮ್ ಇರಲಿ, ಒಂದು 15 ನಿಮಿಷ ಬೇಯಲಿ. ಆಗಿದೆ ಅಂತ ನೋಡೋಣ. ನೋಡಿ, ಬೆಂದಿದೆ ಚೆನ್ನಾಗಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸ್ಟವ್ ಆಫ್ ಮಾಡ್ತೀನಿ. ಮೆಣಸಿನ್ಕಾಯಿ ಎಣ್ಗಾಯಿ ಪಲ್ಯ ಜೊತೆಗೆ ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ಮಾಮೂಲಿ ಸರಿನೇ ಮಾಡ್ಕೊಂಡಿರೋದು, ಜೋಳದ್ದು ಮಾಡ್ಕೊಂತವಲ್ಲ ಅದೇ ಥರ ರಾಗಿ ಸರಿ ಮಾಡಿ ನಾದಿದ್ದೀನಿ. ಎಷ್ಟು ತಳ ಬೇಕಾದರೂ ಉದ್ಬೋದು. ಎಷ್ಟು ಚೆನ್ನಾಗಿ ಗುಳ್ಳಿ ಬರ್ತಾಯಿತ್ತು ನೋಡಿ.
ದೊಡ್ಡ ಮೆಣಸಿನ್ಕಾಯಿ ಪಲ್ಯ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಾನು ಏನು ಸೇರಿಸಿಲ್ಲ, ಉಪ್ಪು, ಹುಳಿ, ಖಾರ ಎಲ್ಲ ಪರ್ಫೆಕ್ಟಾಗಿದೆ. ಭಾಳ ಚೆನ್ನಾಗಿ ಬಂದಿದೆ. ಎಲ್ಲ ಹಸಿದೆ ಸೇರಿಸಿರೋದು, ಕಾಯಿಸಿರೋದು ಏನಿಲ್ಲ. ನೀವು ಮಾಡಿ, ಭಾಳ ಚೆನ್ನಾಗಿ ಬಂದಿದೆ, ರುಚಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.